ನೀವೇನಾದ್ರೂ ಒಂದು ಆರರಿಂದ ಹತ್ತು ಲಕ್ಷದೊಳಗೆ ಒಂದು ಒಳ್ಳೆ ಕಾರ್ ನೋಡ್ತಾ ಇದ್ರೆ ಇವತ್ತು ನನ್ನ ಹತ್ರ ಒಂದು ಆಪ್ಷನ್ ಇದೆ. ಬೇರೆ ಯಾವುದು ಅಲ್ಲ, ರೆನೋನ ಕೈಗರ್ ಅನ್ನುವಂಥ ಈ ಒಂದು ಕಾರು. ಸೊ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಆಲ್ರೆಡಿ ಈ ಒಂದು ಕಾರ್ ಇದೆ. ಬಟ್ ಇವಾಗ ರೆನೋದವರು ತುಂಬಾ ಚೇಂಜ್ ಮಾಡಿ ರೀಥಿಂಕ್ ಪರ್ಫಾರ್ಮೆನ್ಸ್ ಅನ್ನುವಂಥದ್ದು ಟ್ಯಾಗ್ ಲೈನ್ ಅಲ್ಲಿ ಇಟ್ಕೊಂಡು ಈ ಒಂದು ಕಾರ್ನ ಫೇಸ್ ಲಿಫ್ಟ್ ಮಾಡಿದ್ದಾರೆ. ನೋಯ್ಡಾ ಅನ್ನುವಂಥ ಒಂದು ಪ್ಲೇಸ್ ಅಲ್ಲಿ ನಾವಿದ್ದೀವಿ. ಸೊ ಇದರಲ್ಲಿರುವಂಥ ಡಿಸೈನ್ ಆಗಿರ್ಬೋದು, ಇದರಲ್ಲಿರುವಂಥ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಫೀಚರ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಕಂಪ್ಲೀಟ್ ಆಗಿ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಒಂದು ಕಾರ್ನ ಓಡಿಸಿ ನೋಡಿ ನಿಮಗೆ ಇದರ ಬಗ್ಗೆ ಹೇಳ್ತಾ ಇದ್ದೀವಿ. ಅಂಡ್ ಬನ್ನಿ ಹಾಗಾದ್ರೆ ಶುರು ಮಾಡೋಣ. ರೆನೋ ಅವರು ಇಂಡಿಯಾದಲ್ಲಿ ಸೇಲ್ ಮಾಡ್ತಿದ್ದಂಥ ಮಾಡೆಲ್ ನನ್ನ ಫೇವ್ರೇಟ್ ಕಾರ್ ಯಾವುದು ಅಂತ ಕೇಳಿದ್ರೆ ರೆನೋ ಕೈಗರ್. ಯಾಕೆಂದ್ರೆ ನೋಡೋಕೆ ಸ್ವಲ್ಪ ಅಗ್ರೆಸಿವ್ ಆಗಿದೆ, ಒಂದು ಎಸ್ ಯು ವಿ ಆಗಿರುವಂಥ ಒಂದು ಲುಕ್ ಕೊಡುತ್ತೆ. ಕಾಂಪ್ಯಾಕ್ಟ್ ಎಸ್ ಯು ವಿಯ ಆ ಒಂದು ಸೆಗ್ಮೆಂಟ್ಗೆ ಈ ಒಂದು ಕಾರ್ ಬರುತ್ತೆ. ಅಂಡ್ ಬೇಕಾದಷ್ಟು ಪರ್ಫಾರ್ಮೆನ್ಸ್ ಕೂಡ ಈ ಒಂದು ಕಾರಲ್ಲಿ ಇದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಏನು ಚೇಂಜ್ ಆಗಿದೆ ಅಂತ ನೋಡೋಣ. ಸೊ ನಾನು ಅವಾಗಲೇ ಹೇಳ್ದಂಗೆ ಬಜೆಟ್ ಏನಾದ್ರು ತುಂಬಾ ಕಮ್ಮಿ ಅಂತ ಇದ್ರೆ, ಬಟ್ ಆ ಒಂದು ಬಜೆಟ್ ಅಲ್ಲಿ ನಿಮಗೆ ಒಂದೊಳ್ಳೆ ಲುಕ್ ಕೊಡುವಂತ ಕಾರ್ ಬೇಕು ಅಂತಿದ್ರೆ ಸೈಡ್ ಇಂದ ನೋಡ್ತಾ ಇದೀರಲ್ಲ, ಇದಕ್ಕಿಂತ ಬೇರೆ ಏನ್ ಬೇಕು ಹೇಳಿ ನಿಮಗೆ. ಸೊ ಫ್ರಂಟ್ ಅಲ್ಲಿ ನಾವು ನೋಡೋದಾದ್ರೆ ನಮಗೆ ಈ ಒಂದು ಗ್ರಿಲ್ ಅನ್ನ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದ್ದಾರೆ. ಸೊ ಇದು ಆಕ್ಚುಲಿ ಇತ್ತೀಚೆಗಷ್ಟೇ ರೆನೋ ಅವರು ಟ್ರೈಬರ್ನ ಕೂಡ ತಂದಿದ್ರು. ಸೊ ಟ್ರೈಬರ್ ಅಲ್ಲೂ ಕೂಡ ನಮಗೆ ಅವರ ಒಂದು ಗ್ರಿಲ್ ನೆಲ್ಲ ಚೇಂಜ್ ಮಾಡಿ ಫೇಸ್ ಲಿಫ್ಟ್ ಕೊಟ್ಟಿದ್ರು. ಅಂಡ್ ಕೈಗರ್ ಬರುತ್ತೆ ಅಂತ ಹೇಳಿದಾಗ ನಾವು ಕೂಡ ಅದೇ ರೀತಿಯಾದಂತಹ ಒಂದು ವಿಷಯ ನಾವು ಎದುರು ನೋಡಿದ್ವಿ. ಅಂಡ್ ಇವಾಗ ಅದೇ ಕೂಡ ನಮಗೆ ಸಿಕ್ಕಿದೆ. ಅಂಡ್ ಇಲ್ಲಿ ನೀವು ನೋಡ್ತಿರ್ಬೋದು ಈ ಒಂದು ಲೋಗೋ. ಸೊ ಇತ್ತೀಚೆಗಷ್ಟೇ ರೆನೋ ಇಂಡಿಯಾದಲ್ಲಿ ಹೊಸ ರಿಸರ್ಚ್ ಸೆಂಟರ್ನೆಲ್ಲ ಏಷ್ಯಾದಲ್ಲಿ ಅಥವಾ ಯುರೋಪಿನ ಹೊರಗಿರುವಂತಹ ರೆನೋದು ಅತಿ ದೊಡ್ಡ ರಿಸರ್ಚ್ ಸೆಂಟರ್ ಯಾವುದು ಅಂತ ಕೇಳಿದ್ರೆ ಚೆನ್ನೈಲಿರುವಂಥದ್ದು, ಇತ್ತೀಚೆಗೆ ಬಂದಿರುವಂಥದ್ದು. ಅಲ್ಲಿ ಅವರು ಒಂದಷ್ಟು ರಿಸರ್ಚ್ ಎಲ್ಲ ಮಾಡಿ ನಮಗೆ ಅವ್ರ ಲೋಗೋ ಎಲ್ಲ ಚೇಂಜ್ ಮಾಡಿದ್ರು. ಸೊ ಒಂದು ಹೊಸ ರೂಪದಲ್ಲಿ ರೆನೋ ಇಂಡಿಯಾದಲ್ಲಿ ಇದೆ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ನನ್ನ ಅಭಿಪ್ರಾಯ ಏನು ಅಂದ್ರೆ ಈ ಕಾರ್ನ ಜೊತೆಗೆ ಇನ್ನೂ ಒಂದಷ್ಟು ಕಾರ್ಗಳನ್ನ ರೆನೋದವರು ಆಕ್ಚುಲಿ ಇಂಡಿಯಾದಲ್ಲಿ ಬಿಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಬಟ್ ಅದೇನಾಗುತ್ತೆ ಅಂತ ನೋಡೋಣ. ಫ್ರಂಟ್ ಅಲ್ಲಿ ನಮಗೆ ಇದು ಆಕ್ಚುಲಿ ಲಾಸ್ಟ್ ಜನರೇಷನ್ ಅಲ್ಲಿ ಇದ್ದಂತಹ ಫೇಸ್ ಲಿಫ್ಟ್ ನ ಮೊದಲಿದ್ದಂತಹ ಕೈಗರ್ಗಿಂತನೂ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅಂಡ್ ಈ ಒಂದು ಫ್ರಂಟ್ ಫ್ಯಾಷದಲ್ಲಿ ಸ್ವಲ್ಪ ಎದ್ದು ಕಾಣುವಂತ ವಿಷಯ ಯಾವುದು ಅಂದ್ರೆ ಈ ಒಂದು ಗ್ರಿಲ್ ಅಂತ ಹೇಳ್ಬೋದು. ಸೊ ನಿಮಗೆ ಬ್ರಷ್ಡ್ ಅಲ್ಯೂಮಿನಿಯಂ ಕಲರ್ ನಲ್ಲಿ ಫಿನಿಶ್ ಆಗಿರುವಂತಹ ಒಂದು ಗ್ರಿಲ್ ಅದು. ಸೊ ನಮಗೆ ಮ್ಯಾಟ್ ಸಿಗುತ್ತೆ ಇದರಲ್ಲಿ. ಅಂಡ್ ಅದೇ ರೀತಿ ಈ ಒಂದು ಗ್ರಿಲ್ ನೋಡೋದಾದ್ರೆ ನಮಗೆ ಸ್ವಲ್ಪ ಅಗ್ರೆಸಿವ್ ಲುಕ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅದ್ರಲ್ಲಿ ಹೇಳಬೇಕಾಗಿರುವಂತಹ ವಿಷಯ ಏನು ಅಂದ್ರೆ ಈ ಒಂದು ಪಾಡಲ್ಲಿ ಇರುವಂತಹ ಎಲ್ ಇ ಡಿಗಳು. ಸೊ ಹೆಡ್ ಲ್ಯಾಂಪ್ ನಮಗೆ ಮೂರು ಎಲ್ ಇ ಡಿಯ ಒಂದು ಹೆಡ್ ಲ್ಯಾಂಪ್ ನಮಗೆ ಇದರಲ್ಲಿ ಸಿಗುತ್ತೆ. ಒಂದು ಪಾಡ್ ಮತ್ತೆ ಎರಡು ಪಾಡಲ್ಲಿ ನಮಗೆ ಸಿಗುತ್ತೆ. ಅಂಡ್ ಮೂರು ಮೂರು ಕೊಟ್ಟಿದ್ದಾರೆ. ಅದು ಒಳ್ಳೆ ಥ್ರೋ ಕೊಡಲೇಬೇಕು ಆಕ್ಚುಲಿ ನಮಗೆ ಆ ಒಂದು ಇಟ್ಟಿರುವಂತಹ ಸೆಟ್ ನೋಡಿದ್ರೆ. ಅಂಡ್ ಅಗ್ರೆಸಿವ್ ಆಗಿರುವಂತಹ ಬಾನೆಟ್ ಲೈನ್ಸ್ ನೀವು ಇಲ್ಲಿ ನೋಡ್ಬೋದು. ಅದು ಬಿಟ್ಟು ನಮಗೆ ಫ್ರಂಟ್ ಅಲ್ಲಿ ಕ್ಯಾಮ್ರಾ ಕೂಡ ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಅದರ ಕ್ಯಾಮ್ರಾ ಇದೆ. ಅಂಡ್ ವೆಂಟ್ಸ್ ಕೂಡ ಓಪನ್ ಆಗಿದೆ. ನಮಗೆ ರೇಡಿಯೇಟರ್ಗೆ ಒಂದು ಸ್ವಲ್ಪ ಗಾಳಿ ಎಲ್ಲ ಹೋಗೋದಕ್ಕೆ ಅದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಫ್ರಂಟ್ ಅಲ್ಲಿ ಸಿಗುವಂಥದ್ದು. ಸೊ ಫ್ರಂಟ್ ಅಲ್ಲಿ ನಾನು ಹೇಳಬೇಕು ಅಂದ್ರೆ ನಮಗೆ ಲಾಸ್ಟ್ ಅಲ್ಲಿ ಇದ್ದಂತಹ ಕೈಗರಿಗಿಂತ ತುಂಬಾನೇ ಇಂಪ್ರೂವ್ ಮಾಡಿದ್ದಾರೆ. ಅಂಡ್ ಆ ಒಂದು ಲುಕ್ ನಮಗೆ ಈ ರೀತಿ ಇದೆ. ಸೊ ಈ ಒಂದು ಕಾರ್ನ ಸೈಡಿಗೆ ಬಂದಾಗ ನಮಗೆ ಎದ್ದು ಕಾಣುವಂತ ವಿಷಯ ಯಾವುದು ಅಂದ್ರೆ ಈ ಒಂದು ಅಲೋ ವೀಲ್ಸ್. ನಮಗೆ ಇವಾಗ ಇದರಲ್ಲಿ ಒನ್ ನೈಂಟಿ ಫೈವ್ ಬಾರ್ ಸಿಕ್ಸ್ಟಿಯ ಸಿಕ್ಸ್ಟೀನ್ ಇಂಚಿನ ಅಲೋ ವೀಲ್ಸ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. So diamond cut alloy wheels ಅಂತ ಹೇಳ್ಬೋದು. ಅಂಡ್ ಇಲ್ಲಿ ನಮಗೆ ರೆನೋದ ಲೋಗೋ ಇದೆ. ಅಂಡ್ ತುಂಬಾ ಸ್ಪೋರ್ಟಿವ್ ಆಗಿ ಕಾಣೋದಕ್ಕೆ ಅವರು ಆಕ್ಚುಲಿ ಇಲ್ಲಿ ನಮಗೆ ಒಂದು ರೆಡ್ ಕ್ಯಾಲಿಪರ್ಸ್ ನ ಇಟ್ಟಿದ್ದಾರೆ. ಅದ್ಬಿಟ್ಟು ನಮಗೆ ಈ ಒಂದು ವೀಲ್ ಆರ್ಚ್ ಏನಿದೆ ತುಂಬಾ ಚೆನ್ನಾಗಿದೆ. ಅಂಡ್ ನಾನು ಇಲ್ಲಿ ಕ್ಲಾಡಿಂಗ್ ಇದೇ ರೀತಿ ಕಂಟಿನ್ಯೂ ಆಗುತ್ತೆ ಅಂತ ಅನ್ಕೊಂಡಿದ್ದೆ, ಬಟ್ ಆಗಿಲ್ಲ. ಡೀಕಲ್ ರೀತಿಯಾದಂತಹ ಒಂದು ಗ್ರಾಫಿಕ್ಸ್ ನ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಂಡ್ ಸೈಡ್ ಇಂದ ನೋಡೋಕೆ ನಮಗೆ ಟರ್ಬೋ ವೇರಿಯಂಟ್ ಅನ್ನುವಂಥ ಒಂದು ಬ್ಯಾಡ್ಜಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಅಂಡ್ ಓವರ್ ವಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ಪಿಯಾನೋ ಬ್ಲಾಕ್ ಕಲರ್ ನ ಒಂದು ಓ ಆರ್ ಎಂ ನಮಗೆ ಇದ್ರಲ್ಲಿ ಸಿಗುತ್ತೆ, ಟರ್ನ್ ಇಂಡಿಕೇಟರ್ಸ್ ಕೂಡ ಇದೆ. ಅಂಡ್ ಅದ್ರ ಕೆಳಗೆ ನಮಗೆ ಒಂದು ಕ್ಯಾಮ್ರಾ ಕೂಡ ಸಿಗುತ್ತೆ, ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಆಕ್ಚುಲಿ ಫುಲ್ಲಿ ಫಂಕ್ಷನಲ್ ಆಗುವಂತಹ ಇಲ್ಲಿ ನೋಡಿ, ಸೊ ಫುಲ್ಲಿ ಫಂಕ್ಷನಲ್ ಆಗಿರುವಂತಹ ಒಂದು ರೂಫ್ ರೇಲ್ಸ್ ನಮಗೆ ಇದ್ರಲ್ಲಿ ಕೊಟ್ಟಿದ್ದಾರೆ. ಅಪ್ ಟು ಫಿಫ್ಟಿ ಕೆಜಿಸ್ ತನಕ ನಾವು ಇದ್ರ ಲಗೇಜ್ ಎಲ್ಲ ಇಡ್ಬೋದು, ಕ್ಯಾರಿಯರ್ ಎಲ್ಲ ಮಾಡಿ ಲಗೇಜ್ ಇಡ್ಬೋದು. ಸೊ ನೀವೆಲ್ಲಾದ್ರೂ ಟೂರ್ ಎಲ್ಲ ಹೋಗುವಾಗ ಅದು ನಿಮಗೆ ಹೆಲ್ಪ್ ಆಗುತ್ತೆ. ಅದು ಬಿಟ್ಟು ನಮಗೆ ಸೈಡಲ್ಲಿ ವಿಂಡೋ ಟ್ರಿಮ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇದು ನಮಗೆ ಮ್ಯಾಟ್ ಕಲರಲ್ಲೇ ಫಿನಿಶ್ ಆಗಿದೆ. ಡೋರ್ ಹ್ಯಾಂಡಲ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಪಿಯಾನೋ ಬ್ಲಾಕ್ ಕಲರಲ್ಲಿ ಅದು ಫಿನಿಶ್ ಆಗಿದೆ ಅಂತ ಹೇಳ್ಬೋದು. ಅದೇ ರೀತಿ ಹಿಂದಕ್ಕೆ ಬಂದಾಗ ನಮಗೆ ಈ ಒಂದು ರೂಫ್ ಇದರಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ನೀವು ಆಕ್ಚುಲಿ ಸೈಡಿಂದ ನೋಡುವಾಗ ಈ ಕಾರ್ನ ಲುಕ್ಕಿಗೆ ಇದು ಸ್ವಲ್ಪ ಎನ್ಹಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಹಿಂದ್ಗಡೆ ಬಂದಾಗ ನಮಗೆ ಎದ್ದು ಕಾಣುವಂತ ವಿಷಯ ಈ ಒಂದು L E D tail lamps ಅಂತ ಹೇಳ್ಬೋದು. ಇಲ್ಲಿ ನಮಗೆ ಸ್ಪಾಯ್ಲರ್ ನ ಇಟ್ಟಿದ್ದಾರೆ, ಹೈ ಮೌಂಟೆಡ್ ಸ್ಟಾಪ್ ಲ್ಯಾಂಪ್ ಇದೆ, ಶಾರ್ಕ್ ಫಿನ್ ಆಂಟಿನಾ ನಮಗಿದೆ. ಅಂಡ್ ಅದು ಬಿಟ್ಟು ನಮಗೆ ವಿಂಡ್ಶೀಲ್ಡ್ ಅಲ್ಲಿ ಡಿಫಾಗರ್ಸ್ ವಿತ್ ವೈಪರ್ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಸೊ ನಮಗೆ ತುಂಬಾ ಲಾಂಗ್ ಎಲ್ಲ ಹೋಗುವಾಗ ಮಳೆ ಎಲ್ಲ ಇರುವ ಟೈಮಲ್ಲಿ ಇದನ್ನ ಯೂಸ್ ಮಾಡಿದ್ರೆ ನಮಗೆ ಹಿಂದ್ಗಡೆ ವ್ಯೂ ನಮಗೆ ತುಂಬಾ ಚೆನ್ನಾಗಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಇಲ್ಲಿ ಹೊಸ ಒಂದು ರೆನೋ ಲೋಗೋ ಇಟ್ಟಿದ್ದಾರೆ, ಕೈಗರ್ ಅನ್ನೋ ಒಂದು ಬ್ಯಾಡ್ಜಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಹಿಂದ್ಗಡೆ ನಮಗೊಂದು ಸ್ಕಿಡ್ ಪ್ಲೇಟ್ ಕೂಡ ಕೊಟ್ಟಿದ್ದಾರೆ. ಇನ್ನು ಇದನ್ನ ಓಪನ್ ಮಾಡೋಣ. ಅದಕ್ಕಿಂತ ಮುಂಚೆ ನಮಗೆ ಇಲ್ಲಿ ಬ್ರಸ್ಟ್ ಅಲ್ಯೂಮಿನಿಯಂನ ಒಂದು ಒಂದು ಬಾರ್ನ ಕೊಟ್ಟಿದ್ದಾರೆ. ಅದು ಆಕ್ಚುಲಿ ದೂರದಿಂದ ನೋಡುವಾಗ ಒಂದು ಸ್ವಲ್ಪ ಲುಕ್ ಎನ್ಹಾನ್ಸ್ ಮಾಡುತ್ತೆ. ಅಂಡ್ ನಂಗೆ ಅದಷ್ಟೊಂದು ಇಷ್ಟ ಆಗಿಲ್ಲ. ಇದು ಆಕ್ಚುಲಿ ಇನ್ನೂ ಕೂಡ ಒಂದು ಕ್ರೋಮ್ ಎಲಿಮೆಂಟ್ ಅಲ್ಲಿ ಕೊಟ್ಟಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಇನ್ನು ಇದನ್ನ ಓಪನ್ ಮಾಡೋಣ. ಓಪನ್ ಮಾಡುವಾಗ ನಮಗೆ ನಾನೂರ ಐದು ಲೀಟರ್ ಒಂದು ಬೂಟ್ ಸ್ಪೇಸ್ ಸಿಗುತ್ತೆ. ಏನಾಗುತ್ತೆ ಅಂದ್ರೆ ನೀವು ದೂರ ಎಲ್ಲ ಹೋಗುವಾಗ ಇಬ್ಬರೇ ಇದ್ರೆ ನಮಗೆ ಬೇಕಾದಷ್ಟು ಲಗೇಜ್ ಎಲ್ಲ ಇಲ್ಲಿ ಹಾಕೊಂಡು ಹೋಗ್ಬೋದು. ನೀವು ಜಸ್ಟ್ ಇಮ್ಯಾಜಿನ್ ಮಾಡಿ, ನೀವೆಲ್ಲಾದ್ರೂ ನಿಮ್ಮ ವೈಫ್ ಮನೆ ಹೋಗಿ ಅಲ್ಲಿಂದ ಬರುವಾಗ ಅವ್ರು ಏನಾದ್ರು ಕೊಟ್ಟು ಕಳಿಸಿದ್ರೆ ನಿಮಗೆ ಇಡಕ್ಕೆ ಬೇಕಾದಷ್ಟು ಜಾಗ ಇಲ್ಲಿದೆ. ಅಂಡ್ ಅದು ಬಿಟ್ಟು ನಮಗೆ ಸೀಟ್ಸ್ ಏನಿದೆ ಅದನ್ನ ನಾವು ಸಿಕ್ಸ್ಟಿ ಫಾರ್ಟಿ ನಾವು ಸ್ಪ್ಲಿಟ್ ಮಾಡ್ಬೋದು, ಅದನ್ನ ಕ್ಲೋಸ್ ಮಾಡಿ ನಮಗೆ ಅಲ್ಲೂ ಕೂಡ ಇಡ್ಬೋದು. ಇದಿಷ್ಟು ನಮಗೆ ಇದ್ರಲ್ಲಿ ಸಿಗುವಂಥದ್ದು. ಸೊ ಟೋಟಲ್ ಹೇಳಬೇಕಾದ್ರೆ ಒಂದು ಯುಟಿಲಿಟಿ ಕೂಡ ತುಂಬಾನೇ ಹೆಲ್ಪ್ ಆಗುತ್ತೆ ನಮಗೆ ಲಗೇಜ್ ಇಡೋದಕ್ಕೆ ಅದಕ್ಕೆ ಇದಕ್ಕೆ ಅಂತೆಲ್ಲ. ಸೊ ಒಂದು ಒಳ್ಳೆ ಬೂಟ್ ಸ್ಪೇಸ್ನ ಕೂಡ ಅವ್ರು ಕೊಟ್ಟಿದ್ದಾರೆ. ಸಿಕ್ಸ್ಟಿ ಫಾರ್ಟಿ ಸ್ಪ್ಲಿಟ್ ಇರೋದ್ರಿಂದ ನಮಗೆ ಇನ್ನೂ ಕೂಡ ಅದು ಜಾಸ್ತಿ ಮಾಡ್ಬೋದು. ಜಸ್ಟ್ ಇದನ್ನ ಕ್ಲೋಸ್ ಮಾಡಿ ಕಾರ್ನ ಒಳಗೋಗಿ ಅಲ್ಲಿ ಏನೇನು ಚೇಂಜಸ್ ಆಗಿದೆ ಅಂತ ಹೇಳ್ತೀನಿ. ಸೊ ನಾವು ಬರ್ತಾ ಇದೀವಿ ಈ ಒಂದು ರೆನೋ ಕೈಗರ್ನ ಹಿಂದ್ಗಡೆ. ಹಿಂದ್ಗಡೆ ರೋಲ್ ಆಕ್ಚುಲಿ ಅವರು ತುಂಬಾನೇ ಇಂಪ್ರೂವ್ ಮಾಡಿದ್ದಾರೆ. ಜಸ್ಟ್ ಇದು ಕ್ಲೋಸ್ ಮಾಡ್ತೀನಿ. ಸೊ ಈ ಒಂದು ಸೆಗ್ಮೆಂಟ್ ಅಲ್ಲಿ ಇರುವಂತಹ ಬೆಸ್ಟ್ ನೀ ರೂಮ್ ನಮಗೆ ಎಲ್ಲಿ ಸಿಗುತ್ತೆ ಅಂದ್ರೆ ಈ ಒಂದು ರೆನೋ ಕೈಗರಲ್ಲಿ ಸಿಗುತ್ತೆ. ಹಾಗೆ ನಮಗೆ ಇನ್ನೂರ ಇಪ್ಪತ್ತೆರಡು ಎಂ ಎಂ ನ ಒಂದು ಸಮ್ ಆಕ್ಟಿವಿಟಿ ಅವರು ಮಾಡ್ತಾ ಇದ್ದಾರೆ, ಅದರದ್ದೊಂದು ಜಸ್ಟ್ ವಾಕಿಟಾಕಿ ಇಟ್ಟಿದ್ದಾರೆ, ಅದಷ್ಟೇ ಅವಾಯ್ಡ್ ಮಾಡಿ. ಸೊ ನಮಗೆ ಈ ಒಂದು ಸೆಗ್ಮೆಂಟ್ ಅಲ್ಲಿ ನಮಗೆ ಇನ್ನೂರ ಇಪ್ಪತ್ತೆರಡು ಎಂ ನ ಒಂದು ಎಂ ಎಂ ನ ಒಂದು ನೀ ರೂಮ್ ನಮಗೆ ಸಿಗ್ತಾ ಇದೆ. ಅಂಡ್ ಹೆಡ್ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಹೆಡ್ ರೂಮ್ ಕೂಡ ಸಫಿಷಿಯೆಂಟ್ ಆಗಿದೆ. ಶೋಲ್ಡರ್ ರೂಮ್ ಬಗ್ಗೆ ಮಾತಾಡ್ಬೇಕಾದ್ರೆ ಅದು ಕೂಡ ಚೆನ್ನಾಗಿದೆ. ಅಂಡ್ ಜಸ್ಟ್ ನಾವು ಇದನ್ನ ಕ್ಲೋಸ್ ಮಾಡಿ ನಮಗೆ ಇಲ್ಲೊಂದು ಹ್ಯಾಂಡ್ ರೆಸ್ಟ್ ಕೂಡ ಸಿಗುತ್ತೆ. ಇದರಲ್ಲಿ ಕಪ್ ಹೋಲ್ಡರ್ಸ್ ಇದೆ, ಇಲ್ಲೊಂದು ಫೋನ್ ಇಡ್ಬೋದು. ಅಂಡ್ ಎ ಸಿ ವೆಂಟ್ಸ್ ನಮಗೆ ಇಲ್ಲಿದೆ, ಅದನ್ನ ಬ್ಲೋವರ್ ಕೂಡ ನಮಗೆ ಇಲ್ಲೇ ಸಿಗುತ್ತೆ. ಒಂದು ಚಾರ್ಜಿಂಗ್ ಪಾಯಿಂಟ್ ಕೂಡ ನಮಗೆ ಇಲ್ಲಿದೆ. ಅಂಡ್ ಟೋಟಲಿ ಹೇಳಬೇಕು ಅಂದ್ರೆ ಹಿಂದ್ಗಡೆ ಕೂರೋರಿಗೆ ಒಂದೊಳ್ಳೆ ಟ್ರಾವೆಲ್ ಮಾಡುವಾಗ ಈ ಒಂದು ಸೀಟ್ ಸ್ವಲ್ಪ ಸ್ಟ್ರೈಟ್ ಆಗಿಲ್ಲ, ಒಂದು ಸ್ವಲ್ಪ ರಿಕ್ಲೈನ್ ಮಾಡೋದಕ್ಕೆ ಬೇಕಾದಷ್ಟು ಆರಾಮಾಗಿದೆ. ಸೊ ಇದು ಆಕ್ಚುಲಿ ರಿಕ್ಲೈನ್ ಆಗಲ್ಲ ಅಂದ್ರೂ ಕೂಡ ಆರಾಮಾಗಿ ನಾವು ಒಂದು ರಿಕ್ಲೈನ್ ಆಗಿರುವಂಥದ್ದು ಪೊಸಿಷನ್ ಅಲ್ಲಿ ಕೂತಿರ್ತೀವಿ. ಸೊ ಥೈ ಸಪೋರ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನನ್ನ ಹೈಟಿಗೆ ಒಂದೊಳ್ಳೆ ಥೈ ಸಪೋರ್ಟ್ ಇದೆ ಅಂತ ಹೇಳ್ಬೋದು. ನನಗಿಂತ ಸ್ವಲ್ಪ ಜಾಸ್ತಿ ಹೈಟ್ ಅವ್ರು ಕೂತ್ರೆ ನಮಗೆ ಥೈ ಸಪೋರ್ಟ್ ಸ್ವಲ್ಪ ಕಷ್ಟ ಆಗುತ್ತೆ. ಅದು ಬಿಟ್ಟು ನಮಗೆ ಹಿಂದ್ಗಡೆ ಸೀಟ್ ಬೆಲ್ಟ್ ಸಿಗ್ತಾ ಇದೆ. ಅಂಡ್ ಅಡ್ಜಸ್ಟಬಲ್ ನಮಗೆ ಹೆಡ್ ರೆಸ್ಟ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಲೊಂದು ಗ್ರಾಬ್ ಹ್ಯಾಂಡಲ್ ಕೂಡ ಸಿಗ್ತಾ ಇದೆ ನಿಮಗೆ. ಅಂತ ಆಫ್ ರೋಡ್ ಅಥವಾ ಆ ರೀತಿ ಎಲ್ಲ ಹೋದಾಗ ನಮಗೆ ಬೇಕಾದ್ರೆ ಇದು ಹಿಡ್ಕೊಂಡು ಸಪೋರ್ಟ್ ತಗೊಳಕ್ಕಾಗುತ್ತೆ. ಅದು ಬಿಟ್ಟು ನಮಗೆ ಇಲ್ಲಿ ಬ್ರಷ್ ಅಲ್ಯೂಮಿನಿಯಂ ಫಿನಿಶ್ನ ಒಂದು ಫ್ರೇಮ್ನ ಕೊಟ್ಟಿದ್ದಾರೆ. ಅಂಡ್ ಸೊ ಟೋಟಲಿ ಹೇಳಬೇಕು ಅಂದ್ರೆ ನಮಗೆ ಒಂದು ಒಳ್ಳೆ ಇಂಟೀರಿಯರ್ ನಮಗೆ ಹಿಂದ್ಗಡೆ ಸಿಗ್ತಾ ಇದೆ. ಹಿಂದ್ಗಡೆ ಕೂತ್ಕೊಂಡು ಹೋಗೋರಿಗೆ ಚೆನ್ನಾಗಿದೆ. ನಾನು ಈ ಒಂದು ಪ್ರೈಸ್ ರೇಂಜಲ್ಲಿ ನೋಡಿದ್ರೆ ನನಗೆ ಈ ರೀತಿಯಾಗಿ ಸೆಗ್ಮೆಂಟಲ್ಲಿ ಇಷ್ಟೊಂದು ಸಿಗುವಂಥ ಕಾರ್ಗಳು ಸ್ವಲ್ಪ ರೇರ್ ಅಂತ ಹೇಳ್ಬೋದು. ಅವ್ರು ಆ್ಯಕ್ಚುಲಿ ತುಂಬ ಥಿಂಕ್ ಮಾಡಿ ರೀಡಿಫೈನ್ ಮಾಡಿ ಆಮೇಲೆ ಇದರ ಪರ್ಫಾರ್ಮೆನ್ಸ್ ಎಲ್ಲ ಅವರು ಜಾಸ್ತಿ ಮಾಡಿದ್ದಾರೆ. ಅದರಲ್ಲಿ ನಮಗೆ ಇಂಟೀರಿಯರ್ನ ಕೂಡ ಆ್ಯಡ್ ಮಾಡಿದ್ದಾರೆ. ಇನ್ನು ಮುಂದೆ ಹೋಗಿ ಮುಂದ್ಗಡೆ ಏನಿದೆ ಅಂತ ನೋಡೋಣ. ಸೊ ನಾವು ಬರ್ತಾ ಇದ್ದೀವಿ ಈ ಒಂದು ಕಾರ್ನ ಒಳಗಡೆ ಫ್ರಂಟ್ ರೋಗೆ ಕ್ಯಾಪ್ಟನ್ ಸೀಟಿಗೆ. ಕ್ಯಾಪ್ಟನ್ ಸೀಟ್ ಅಂತ ಹೇಳೋಕ್ಕಾಗಲ್ಲ, ಪೈಲಟ್ ಸೀಟ್ ಅಂತ ಬೇಕಾದರೂ ಹೇಳ್ಬೋದು ಇದನ್ನು. ಓಕೆ, ಸೊ ಬಂದಾಗ ಸೀಟ್ ಅಡ್ಜಸ್ಟ್ ಮಾಡೋಣ. ಸೊ ಸೀಟ್ ಹೈಟ್ ಅಡ್ಜಸ್ಟ್ ಮಾಡೋದಕ್ಕೆ ನಮಗೆ ಮ್ಯಾನುವಲ್ ಇದೆ ಆ್ಯಂಡ್ ರಿಕ್ಲೈನ್ ಕೂಡ ಮಾಡೋದಕ್ಕೆ ಮ್ಯಾನುವಲ್ ಆಗಿದೆ ಆ್ಯಂಡ್ ಹಿಂದೆ ಮುಂದೆ ಕೂಡ ಮಾಡೋದಕ್ಕೆ ನಮಗೆ ಮ್ಯಾನುವಲ್ ಇಕ್ವಿಪ್ಮೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಅದು ಬಿಟ್ಟು ನಾವು ಫ್ರಂಟ್ ನೋಡಿದಾಗ ನಮಗೆ ಮೊದಲು ಸಿಗುವಂಥ ವಿಷಯ ಏನು ಅಂದರೆ ಈ ಒಂದು ಸ್ಟೇರಿಂಗ್ ಅಂತ ಹೇಳ್ಬೋದು.
Vehicle number thirteen now.
ಇದು ಆವಾಗ ಆವಾಗ ನಂಗೆ ತುಂಬ ಪ್ರಾಬ್ಲಮ್ ಕೊಡ್ತಾ ಇದೆ. ಜಸ್ಟ್ ಇದನ್ನು
You can start.
Seven, eight, ten.
Okay ಎಲ್ಲ ಮಾಡಿದ್ದೀನಿ, ಇನ್ನು ಬಂದರೆ ಮಾತ್ರ ಹೊಡೆದಾಕ್ತೀನಿ ನಾನು ಅಷ್ಟೇ. ಓಕೆ, ಸೊ ನಾವು ಇಲ್ಲಿ ಕೂತಿದ್ದೀವಿ, ನಮಗೆ ಫ್ರಂಟಲ್ಲಿ ಒಂದು ಸ್ಟೀರಿಂಗ್ ವೀಲ್ ಸಿಗ್ತಾ ಇದೆ. ಆ್ಯಕ್ಚುಲಿ ನಮಗೆ ಡಿ ಕಟ್ ಅಂತ ಹೇಳೋಕ್ಕಾಗಲ್ಲ, ನಮಗೆ ಫ್ಲಾಟ್ ಬಾಟಮ್ ಅಂತ ಹೇಳ್ಬೋದು. ಸ್ವಲ್ಪ ಲೈಟಾಗಿ ಒಂದು ಬಾಟಮಲ್ಲಿ ಫ್ಲಾಟ್ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ನಮಗಿದೆ, ರೆನೋ ಲೋಗೋ ನಮಗೆ ಇಲ್ಲಿ ಕೊಟ್ಟಿದ್ದಾರೆ, ಹಾರ್ನ್ ಇಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನಮಗೆ ಒಂದು ಪಿಯಾನೋ ಬ್ಲ್ಯಾಕ್ ಕಲರ್ ಒಂದು ಫಿನಿಶಿಂಗ್ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇದ್ರಲ್ಲಿ ನಮಗೆ ಈ ಒಂದು ಕಲರ್ನ, ಈ ಒಂದು ಗಾಡಿಯ ಬಾಡಿ ಕಲರ್ನ ಫಾಗ್ ಇದ್ರಲ್ಲಿ ಬರ್ತಾ ಇದೆ, ತೆಗೆದಿರ್ತೀನಿ. ಸೊ ಇದರಲ್ಲಿ ನಮಗೆ ಈ ಒಂದು ಬಾಡಿ ಕಲರ್ನ ಸ್ಟಿಚಿಂಗ್ ಕೂಡ ಕೊಟ್ಟಿದ್ದಾರೆ. ನಮಗೆ ಅದು ಸೀಟಲ್ಲಿ ಕೂಡ ನೋಡ್ಬೋದು. ಸೊ ನಮಗೆ ಒಂದು ಒಳ್ಳೆ ಒಂದು ಪ್ರೀಮಿಯಂ ಲುಕ್ ಕೊಡುತ್ತೆ. ಮುಂದ್ಗಡೆ ನಮಗೆ ಕಂಪ್ಲೀಟ್ ಆಗಿ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ನಮಗೆ ಡಿಜಿಟಲ್ ಆಗಿದೆ. ಆ್ಯಂಡ್ ಈ ಒಂದು ವಿಷಯದ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಟ್ವೆಂಟಿ ಪಾಯಿಂಟ್ ತ್ರೀ ಟೂ ಸೆಂಟಿಮೀಟರ್ನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೊಟ್ಟಿದ್ದಾರೆ. ಫುಲ್ಲಿ ಟಚ್ ಆಗಿರುವಂಥ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಇದು. ಆ್ಯಂಡ್ ಅದು ಬಿಟ್ಟು ನಮಗೆ ಎ ಸಿ ವೆಂಟ್ಸ್ ಆಗಿರ್ಬೋದು. ಆ್ಯಂಡ್ ಇಲ್ಲಿ ಒಂದಷ್ಟು ಟಾಗಲ್ ಕೀಸ್ ಕೊಟ್ಟಿದ್ದಾರೆ. ನಮಗೆ ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಮೇನ್ ಆಗಿದ್ದು ಸಿಗುತ್ತೆ. ಸೊ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ಒಂದು ಸೀಟ್ನ ಕುಷನಿಂಗ್ ತುಂಬ ಚೆನ್ನಾಗಿದೆ. ಇಲ್ಲಿ ಏನು ಹೋಲ್ಸ್ ಎಲ್ಲ ಇದಾವಲ್ಲ, ಇದರಲ್ಲಿ ನಮಗೆ ತುಂಬ ಚೆನ್ನಾಗಿರುವಂತಹ ಒಂದು ಗಾಡಿ ಬರ್ತಾ ಇರುತ್ತೆ. ಸೊ ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇದರಲ್ಲಿ ಸಿಗುತ್ತೆ. ಅದು ಬಿಟ್ಟು ನಮಗೆ ಸ್ಟೋರೇಜ್ ಸ್ಪೇಸ್ ಅಂತೂ ಸಿಕ್ಕಾಪಟ್ಟೆ ಕೊಟ್ಟಿದ್ದಾರೆ. ನಮಗೆ ಬಾಟ್ಲ್ ಹೋಲ್ಡರ್ಸ್ ಆಗಿರ್ಬೋದು, ಅಥವಾ ನಮಗೆ ಇಲ್ಲಿ ಕಬಿ ಹೋಲ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ನಮಗೆ ತುಂಬ ಚೆನ್ನಾಗಿ ಸ್ಪೇಸ್ ಕೊಟ್ಟಿದ್ದಾರೆ. ನಮಗೆ ಇಲ್ಲೂ ಅಷ್ಟೇ, ಇಲ್ಲೂ ಕೂಡ ಅಷ್ಟೇ ನಮಗೆ ಸ್ಟೋರೇಜ್ ಸ್ಪೇಸ್ ಕೊಟ್ಟಿದ್ದಾರೆ. ಆ್ಯಂಡ್ ಡ್ಯಾಶ್ ಬೋರ್ಡ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತುಂಬ ಸಾಫ್ಟ್ ಟಚ್ ಅಲ್ಲ, ತುಂಬ ಹಾರ್ಡ್ ಪ್ಲಾಸ್ಟಿಕ್ನ ಯೂಸ್ ಮಾಡಿದ್ದಾರೆ. ನೋಡೋಕೆ ಸ್ವಲ್ಪ ಸಾಫ್ಟ್ ಟಚ್ ಅಂತ ಅನ್ಸುತ್ತೆ, ಬಟ್ ಹಾರ್ಡ್ ಪ್ಲಾಸ್ಟಿಕ್ ಅದು. ಹೋಗ್ತಾ ಹೋಗ್ತಾ ನಮಗೆ ರ್ಯಾಟ್ಲಿಂಗ್ ಸೌಂಡ್ ಎಲ್ಲ ಬರ್ಬೋದೇನೋ, ಬಟ್ ಅದು ನಾಲ್ಕೈದು ವರ್ಷ ಎಲ್ಲ ಆದಮೇಲೆ ಅದು ಇನ್ನು ನೋಡಬೇಕಷ್ಟೇ. ಆ್ಯಂಡ್ ಈ ಒಂದು ಪ್ಯಾನಲಲ್ಲಿ ನಮಗೆ ಒಂದು ಸ್ವಲ್ಪ ಡಿಸೈನ್ ಎಲಿಮೆಂಟ್ನೆಲ್ಲ ಇಟ್ಟಿದ್ದಾರೆ. ಸೊ ಆಟೋಮೆಟಿಕ್ ಆಗಿರುವಂಥ ಒಂದು ಕ್ಲೈಮೇಟ್ ಕಂಟ್ರೋಲ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಆ್ಯಂಡ್ ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಇದೆ, ಇಲ್ಲೊಂದು ವೈರ್ಲೆಸ್ ಚಾರ್ಜಿಂಗ್ ಇದೆ. ಆ್ಯಂಡ್ ಸ್ಟಾರ್ಟ್ ಆ್ಯಂಡ್ ಸ್ಟಾಪ್ನ ಬಟನ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಇಲ್ಲಿ ನಾನು ಮೇನ್ ಆಗಿ ಹೇಳಿದಂಥ ಸ್ಟೋರೇಜ್ ಸ್ಪೇಸ್ ನಮಗೆ ಇಲ್ಲಿ ನೋಡ್ಬೋದು. ತುಂಬ ಡೀಪ್ ಆಗಿರುವಂತಹ, ತುಂಬ ವಸ್ತುಗಳು ಇಡೋಕ್ಕಾಗುವಂಥ ಒಂದು ಸ್ಟೋರೇಜ್ ಸ್ಪೇಸ್ನ ಅವ್ರು ಇಲ್ಲಿ ಕೊಟ್ಟಿದ್ದಾರೆ. ಇದ್ರಲ್ಲಿ ನಮಗೆ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ನಮಗೆ ಇದರಲ್ಲಿ ಸಿಕ್ಕಿರೋದು, ಬಟ್ ಇದರಲ್ಲಿ ಮ್ಯಾನುವಲ್ ಕೂಡ ಇದೆ. ಇದು ಆ್ಯಕ್ಚುಲಿ ಸಿ ವಿ ಟಿ ಇದು. ಸೊ ತುಂಬ ಎಫಿಷಿಯೆಂಟ್ ಆಗಿರುವಂಥ ಒಂದು ಕಾರಲ್ಲಿ ಒಂದು ಸಿ ವಿ ಟಿ ಅಂತ ಹೇಳ್ಬೋದು, ಕಾರಲ್ಲಿ ಸಿಗುವಂಥದ್ದು. ಅದನ್ನು ನಾವು ಓಡಿಸುವಾಗ ಹೇಳ್ತೀವಿ. ಅದು ಬಿಟ್ಟು ನಮಗೆ I R V M ಒಂದು ಸಿಗ್ತಾ ಇದೆ. ಆ್ಯಂಡ್ ನಮಗೆ ಈ ಒಂದು ಸನ್ ಬ್ಲೈಂಡರ್ ಆಗಿರ್ಬೋದು, ಎಲ್ಲನೂ ಕೂಡ ಸಿಗುತ್ತೆ. ಟೋಟಲಿ ಹೇಳಬೇಕಂದ್ರೆ ಸೀಟ್ನ ಕುಷನಿಂಗ್ ಕೂಡ ಚೆನ್ನಾಗಿದೆ. ಸ್ವಲ್ಪ ಹಗ್ ಮಾಡಿ ಕೂತಂಗೆ ಆಗುತ್ತೆ ಸೀಟ್ ನಮಗೆ, ಒಂದು ಬಕೆಟ್ ಸೀಟ್ನ ರೀತಿಯ ಒಂದು ಫೀಲ್ ಕೂಡ ಕೊಡುತ್ತೆ. ಆ್ಯಂಡ್ ಯಾ, ಇದಿಷ್ಟು ನಮಗೆ ಮುಂದ್ಗಡೆ ಸಿಗುವಂಥದ್ದು. ಆ್ಯಂಡ್ ಇನ್ನು ಈ ಒಂದು ಕಾರ್ನ ಓಡಿಸಿ ಅದು ಹೇಗಿದೆ ಅಂತ ನೋಡೋಣ. ಸೊ ನಾವಿವಾಗ ಇದರೊಳಗಿದ್ದೀವಿ, ಈ ಒಂದು ರೆನೋ ಕೈಗರ್ನ ಏನು ಹೇಳಿ ಈ ಒಂದು ಡ್ರೈವರ್ ಸೀಟಲ್ಲಿದ್ದೀವಿ. ಸೊ ಇಲ್ಲಿ ನಮ್ಗೆ ನೋಡುವಾಗ ಒಂದು ನೀಟಾಗಿರುವಂಥ ಸ್ಟೇರಿಂಗ್ ಸಿಗ್ತಾ ಇದೆ. ಆ್ಯಂಡ್ ಇವಾಗ ಇದನ್ನ ಓಡಿಸಿ ನೋಡಿದ್ದು ಹೇಗಿದೆ ಅಂತ ಹೇಳ್ತಾ ಇದ್ದೀನಿ. ನಾವಿದನ್ನು ಓಡಿಸಿರೋದು ಗುರ್ಗಾಂವ್ ಅನ್ನೋಂಥ ಒಂದು ಜಾಗದಲ್ಲಿ, ಡೆಲ್ಲಿ ಪಕ್ಕ. ಆ್ಯಂಡ್ ಇಲ್ಲಿಂದ ಮುಂದೆ ಇದೊಂದು ಒಂದು ರೀತಿ ಟ್ರ್ಯಾಕ್ ಇದು. ಆ್ಯಕ್ಚುಲಿ ಇಲ್ಲಿಂದ ಮುಂದೆ ಹೋಗೋ ಜಾಗ ಇಲ್ಲ ನಮಗೆ. ಏನಿದ್ರು ನಾವು ಇದ್ರ ಒಳಗಡೆನೆ ಮಾಡಬೇಕು. ಓಕೆ, ಸೊ ನಾನು ಓಡಿಸಿರುವಂತಹ ಒಂದು ವೇರಿಯಂಟ್ ಏನಿದೆ, ಇದು ಆ್ಯಕ್ಚುಲಿ ನಮಗೆ ಸಿ ವಿ ಟಿ ವೇರಿಯಂಟ್ ಇದು. ಇದರಲ್ಲಿ ಎರಡು ಗೇರ್ ಆಪ್ಷನ್ ಸಿಗುತ್ತೆ ನಮಗೆ, ಸಿ ವಿ ಟಿನೂ ಸಿಗುತ್ತೆ ಆ್ಯಂಡ್ ಮ್ಯಾನ್ಯಲ್ ಕೂಡ ಸಿಗುತ್ತೆ. ಆ್ಯಂಡ್ ಇದರ ಎಂಜಿನ್ ಪವರ್ ಬಗ್ಗೆ ಮಾತಾಡಬೇಕಾದ್ರೆ, ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇದು ಆ್ಯಕ್ಚುಲಿ ಟರ್ಬೋ ಮತ್ತು ನ್ಯಾಚುರಲ್ ಆಸ್ಪಿರೇಟೆಡ್, ಸೊ ಎರಡರಲ್ಲೂ ಕೂಡ ಸಿಗುತ್ತೆ. ಎರಡು ಕೂಡ ತ್ರೀ ಸಿಲಿಂಡರ್ ಅಂತಲೇ ಹೇಳ್ಬೋದು. ನಮಗೆ ಇದು ಒಂದು ಲೀಟರ್ನ ತ್ರೀ ಸಿಲಿಂಡರ್ನ ಟರ್ಬೋ ಸಿಗುತ್ತೆ. ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಹಂಡ್ರೆಡ್ ಪಿ ಎಸ್ ಪವರ್ ನಮಗೆ ಅದು ರೀಚ್ ಆಗುತ್ತೆ. ಆ್ಯಂಡ್ ಆ ಒಂದು ಸೆಗ್ಮೆಂಟ್ ಏನು ಹೇಳ್ತೀವಿ, ಹಂಡ್ರೆಡ್ ಪಿ ಎಸ್ ಸೆಗ್ಮೆಂಟ್ ಅಂತ ಏನು ಹೇಳ್ತೀವಿ, ಸೊ ಆ ಒಂದು ಪವರ್ ಅದು ರೀಚ್ ಆಗುತ್ತೆ. ಟಾರ್ಕ್ ಬಗ್ಗೆ ಮಾತಾಡ್ಬೇಕಾದ್ರೆ ಒನ್ ಸಿಕ್ಸ್ಟಿ ಎನ್ ಎಮ್ನ ಟಾರ್ಕ್ ಕೂಡ ಪ್ರೊಡ್ಯೂಸ್ ಮಾಡುತ್ತೆ. ಆ್ಯಂಡ್ ಇನ್ನು ಇದರ ಒಂದು ಪ್ರೈಸ್ ಬಗ್ಗೆ ಹೇಳ್ಬಿಡ್ತೀನಿ. ಈ ಒಂದು ಕಾರ್ ನಮಗೆ ಎಕ್ಸ್ ಶೋರೂಮಲ್ಲಿ ಸಿಕ್ಸ್ ಪಾಯಿಂಟ್ ಟೂ ನೈನ್ ಲ್ಯಾಕ್ಸಿಂದ ಆಲ್ಮೋಸ್ಟ್ ನಮಗೆ eleven point two nine lakhs ತನಕ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇದರ ಟರ್ಬೋ ವೇರಿಯಂಟ್ಸ್ ನಮಗೆ six sorry nine point nine ಲ್ಯಾಕ್ಸಿಂದ ಇದರ ಒಂದು ಟರ್ಬೋ ವೇರಿಯಂಟ್ ಕೂಡ ಸ್ಟಾರ್ಟ್ ಆಗುತ್ತೆ. ಟರ್ಬೋದಲ್ಲೂ ಕೂಡ ನಮಗೆ ಮ್ಯಾನುವಲ್ ಇದೆ, ಸಿ ವಿ ಟಿನೂ ಇದೆ. ಆ್ಯಂಡ್ ಇವಾಗ ನಾನು ಓಡಿಸ್ತಿರೋ ಟರ್ಬೋ ವೇರಿಯಂಟ್ ಇದು. ಸೊ ಇವಾಗ ನಾವು ಈ ಒಂದು ಕಾರ್ನ ಜೀರೋ ಟು ಹಂಡ್ರೆಡ್ ಟೆಸ್ಟ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ಆ್ಯಕ್ಚುಲಿ ಫಸ್ಟ್ ಪೊಸಿಷನ್ ತಗೊಳ್ಳೋಣ. ಎಸ್, ಸೊ ಆ್ಯಕ್ಚುಲಿ ಇದು ಸೆಗ್ಮೆಂಟಲ್ಲೇ ಫಾಸ್ಟೆಸ್ಟ್ ಜೀರೋ ಟು ಹಂಡ್ರೆಡ್ ಅಂತ ಹೇಳ್ತಾರೆ. ಅಫ್ಕೋರ್ಸ್ ಆ ಟರ್ಬೋ ನಮಗೆ about two thousand R P M ಹೋದಾಗ ಆ ಒಂದು ಪುಲ್ಲಿಂಗ್ ಇದೆ. ಎಸ್, ನಮಗೆ ಇದರ ಸ್ಟೀರಿಂಗ್ ರೆಸ್ಪಾನ್ಸ್ ಕೂಡ ಚೆನ್ನಾಗಿದೆ. ಅಂದರೆ ನಮಗೆ ಹೋಗ್ತಾ ಹೋಗ್ತಾ ಸ್ಟಿಫ್ ಆಗ್ತಾ ಹೋಗುತ್ತೆ ಈ ಒಂದು car. And acceleration actually quick ಆಗಿದೆ. ಟರ್ಬೋ ಆನ್ ಆಗೋದೇ two thousand R P M ಆದಮೇಲೆ ಅಲ್ವಾ, ಸೊ ಆ ರೀತಿ ನೋಡುವಾಗ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅಗೇನ್ ನಾವು ಇಲ್ಲಿಂದ ಹೋಗ್ತಾ ಇದ್ದೀವಿ. ಸೊ ನಾನು ಆಗಲೇ ಇದರ ಒಂದು ಪವರ್ ಆಪ್ಷನ್ಸ್ ಬಗ್ಗೆ ಎಲ್ಲ, ಪವರ್ ಫಿಗರ್ಸ್ ಬಗ್ಗೆ ಎಲ್ಲ ಹೇಳಿದ್ದೀನಿ. ಆ್ಯಂಡ್ ತುಂಬ ಅಜೈಲ್ ಆಗಿದೆ ಕಾರ್ನ ಸೈಜ್. ನಮಗೆ ಆಲ್ಮೋಸ್ಟ್ ಏನು ಹೇಳಿ ಒಂದು ಕಾಂಪ್ಯಾಕ್ಟ್ ಎಸ್ ಯು ವಿ ಆ ಒಂದು ಸೆಗ್ಮೆಂಟಲ್ಲಿ ಸಿಗೋದ್ರಿಂದ ತುಂಬ ಅಜೈಲ್ ಆಗಿದೆ ಕಾರು. ಆ್ಯಂಡ್ ಓಡಿಸೋಕೆ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು. ನಾನು ಆವಾಗಲೇ ಹೇಳ್ದಂಗೆ ಸ್ಟೀರಿಂಗ್ ಆಪ್ಷನ್ಸ್, ಸ್ಟೀರಿಂಗ್ ರೆಸ್ಪಾನ್ಸ್ ಚೆನ್ನಾಗಿದೆ. ಆ್ಯಂಡ್ ನಮಗೆ ಆ್ಯಕ್ಚುಲಿ ಪವರ್ ಸ್ವಲ್ಪ ಜಾಸ್ತಿ ಆದಾಗ ಈ ಡಿಸ್ಪ್ಲೇಯಲ್ಲಿ ನಮಗೆ ರೆಡ್ ಕಲರ್ನ ಒಂದು ಇದು ಕಾಣಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ನಮಗೆ ಇನ್ನೂ ಒಂದು ಸ್ವಲ್ಪ ಹುರುಪು ಕೊಡುತ್ತೆ ಅಂತ ಹೇಳ್ಬೋದು ಓಡಿಸೋದಕ್ಕೆ. ಓಕೆ, ಪವರಲ್ಲಿ ಇದ್ದೀವಿ, ಇನ್ನೂ ಕೂಡ ಸ್ವಲ್ಪ ಜಾಸ್ತಿ ಪವರ್ ಕೊಡೋಣ ಅಂತ. ಆ್ಯಂಡ್ ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಕಾರಲ್ಲಿ ನಮಗೆ ಸಿಕ್ಸ್ ಏರ್ ಬ್ಯಾಗ್ಸ್ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ. ಆ್ಯಂಡ್ ನಮಗೆ twenty one standard safety features ನಮಗೆ ಇದರಲ್ಲಿ ಇ ಎಸ್ ಪಿ ಆಗಿರ್ಬೋದು, ಟ್ರಾಕ್ಷನ್ ಕಂಟ್ರೋಲ್ ಆಗಿರ್ಬೋದು, ಅವೆಲ್ಲನೂ ಕೂಡ ನಮಗೆ ಒಂದು ಕಾರಲ್ಲಿ ಸಿಗುತ್ತೆ. ಸೊ ಟೋಟಲ್ ಆಗಿ ಒಂದು ಸೇಫ್ ಆಗಿರುವಂಥ ಒಂದು ಕಾರ್ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಸ್ಟೆಬಿಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಅಫ್ಕೋರ್ಸ್ ಫಾಸ್ಟ್ ಆಗಿ ಹೋಗುವಾಗ ನಮಗೆ ಒಂದು ಸ್ವಲ್ಪ ಆ ಒಂದು ಕಾನ್ಫಿಡೆನ್ಸ್ ಫೀಲ್ ಆಗೋ ಆಗಲ್ಲ ಅಂತ ಹೇಳ್ಬೋದು. ಅಂದರೆ ನಮಗೆ ಹೈ ಸ್ಪೀಡಲ್ಲೆಲ್ಲ ಹೋದಾಗ. ಬಟ್ ನಮಗೆ ಒಂದು ಆವ್ರೇಜ್ ನೂರು ನೂರ ಇಪ್ಪತ್ತರಲ್ಲಿ ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಆ್ಯಂಡ್ ಅದಕ್ಕೆ ಸಸ್ಪೆನ್ಷನ್ ಕೂಡ ಸಪೋರ್ಟ್ ಮಾಡುತ್ತೆ. ಒಂದು ಸಾಫ್ಟ್ವೇರ್ ಸೈಡಲ್ಲಿ ಒಂದು ಸಸ್ಪೆನ್ಷನ್ ನಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಯಾಕೆ ಹಾಗೆ ಹೇಳ್ತಿದ್ದೀನಿ ಅಂದರೆ, ಇವಾಗ ನಾವು ಹೋಗ್ತಿರುವಂಥ ರೋಡ್ ಏನಿದೆ ಇದು ಅಷ್ಟು ಅಂತಹ ಏನು ನಮಗೆ ಅಂತ ಪಂಪ್ ಬಂಪ್ಸ್ ಆಗಿರ್ಬೋದು ಅಥವಾ ಪಾಟ್ಹೋಲ್ಸ್ ಆಗಲಿ ಏನು ಕೂಡ ನಮಗೆ ಇದ್ರಲ್ಲಿ ಸಿಗಲ್ಲ. ಬಟ್ ನಮಗೆ ಆ ಒಂದು ಸಣ್ಣ ಆ್ಯಕ್ಷನ್ ನಮಗೆ ಸ್ವಲ್ಪ ಫೀಲ್ ಆಗುತ್ತೆ. ರೋಡ್ನ ಸ್ವಲ್ಪ ತಗ್ಗು ಗುಂಡಿಗಳೆಲ್ಲ ಇದಾವಲ್ಲ, ಸೊ ಅದರ ಒಂದು ಆ್ಯಕ್ಷನ್ ನಮಗೆ ಇದರಲ್ಲಿ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಆ್ಯಕ್ಚುಲಿ ಲೈಟ್ ವೆಯ್ಟ್ ಚೇಸಿನ ನಮಗೆ ಇದರಲ್ಲಿ ಯೂಸ್ ಮಾಡಿದೆ. ಅದು ಆ್ಯಕ್ಚುಲಿ ನಮಗೆ ಇವಾಗ ಗೊತ್ತಾಗುತ್ತೆ. ನೀವು ಹಳೆ ಕೈಗಾರ್ನ ಓಡಿಸಿ ಇದನ್ನ ಓಡಿಸುವಾಗ ನಿಮಗೆ ಇದರ ಒಂದು ಚೇಸಿಸ್ ಯಾವ ರೀತಿ ಎಷ್ಟು ಲೈಟ್ ಆಗಿದೆ ಅಥವಾ ಒಂದು ಫೀಲ್ ನಿಮಗೆ ಗೊತ್ತಾಗುತ್ತೆ. ಇಂತಿಷ್ಟು ಲೈಟ್ ಆಗಿದೆ ಅಂತ ನಮಗೆ ಅಫ್ಕೋರ್ಸ್ ಗೊತ್ತಾಗಲ್ಲ, ಬಟ್ ಓಡಿಸುವಾಗ ಒಂದು ಅಜೈಲ್ ಆಗಿರುವಂಥ ವಿಷಯ ಆಗಿರ್ಬೋದು, ಮ್ಯಾನ್ಯೂವರ್ ಮಾಡೋದಾಗಿರ್ಬೋದು, ಅದೆಲ್ಲನೂ ಕೂಡ ನಮಗೆ ಇದರಲ್ಲಿ ನೀಟಾಗಿ ಗೊತ್ತಾಗುತ್ತೆ. ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಆ್ಯಕ್ಚುಲಿ ಝೀರೋ ಟು ಹಂಡ್ರೆಡ್ ಹೋಗ್ತೀವಲ್ಲ, ಆವಾಗ ನಾನು ಅಲ್ಲಿ ಅಂಥ ಪ್ಲೇಸಲ್ಲಿ ಸ್ವಲ್ಪ ನಿಲ್ಸಕ್ಕೆ ಅಂತ ಟ್ರೈ ಮಾಡಿದ್ದೆ. ಸೊ ಪ್ರೋಗ್ರೆಸಿವ್ ಆಗಿರುವಂಥ ಒಂದು ಬ್ರೇಕಿಂಗ್ ನಮಗೆ ಇದರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಏನಿಲ್ಲ ಅಂದ್ರೂ ನಮಗೆ ಸ್ವಲ್ಪ ಚೆನ್ನಾಗಿ ಅಥವಾ ಕಾನ್ಫಿಡೆಂಟ್ ಆಗಿ ನಾವು ಬ್ರೇಕಿಂಗ್ ಮಾಡ್ಬೋದು. ಜಸ್ಟ್ ತೋರಿಸ್ತೀನಿ. ಸೊ ಈ ರೀತಿ. ಸೊ ಫ್ರಂಟಲ್ಲಿ ನಮಗೆ ಡಿಸ್ಕ್ ಸಿಗುತ್ತೆ. ನಾನು ಆವಾಗಲೇ ತೋರಿಸಿದೆ, ಡಿಸ್ಕ್ ನಮಗೆ ರೆಡ್ ಕ್ಯಾಲಿಪರ್ಸ್ ಅಲ್ಲಿ ಕೊಟ್ ಕೊಟ್ಟಿದ್ದಾರೆ. ಸೊ ಆಕ್ಚುಲಿ ಇನ್ನೂ ಕೂಡ ನಾವು ಟ್ರಾಫಿಕ್ ಎಲ್ಲ ಹೋಗಿ ನೋಡ್ಬೇಕು ಹೇಗಾಗುತ್ತೆ ಅಂತ. ಬಟ್ ಇದ್ರ ಇದು ಕೊಡುವಂಥ ಪವರ್ ಏನಿದೆ, ಈ ಒಂದು ಪವರಿಗೆ ಖಂಡಿತ ಟ್ರಾಫಿಕಲ್ಲೆಲ್ಲ ಟ್ಯಾಕಲ್ ಮಾಡ್ಬೋದು. ಆ್ಯಂಡ್ ಇದೇನು ಅಂತ ದೊಡ್ಡ ಬಿಗ್ ಸೈಜ್ ಎಸ್ ಯು ಏನಲ್ಲ, ಇದು ನಮ್ಗೆ ಕಾಂಪ್ಯಾಕ್ಟ್ ಸೈಜು. ಸೊ ಹಾಗಾಗಿ ನಮಗೆ ಸಿಟಿಲೆಲ್ಲ ಓಡಿಸೋಕ್ಕೆ ತುಂಬ ಒಳ್ಳೇದು ಅಂತ ಹೇಳ್ಬೋದು. ಯಾಕೆಂದರೆ ನಿಮಗೆ ಲಾಂಗ್ ಎಲ್ಲ ಹೋಗುವಾಗ ಒಂದು ಸ್ವಲ್ಪ ಟರ್ಬೋ ಕಿಕ್ ಬೇಕು ಅಂದರೆ ಅಥವಾ ಇನ್ನೂ ಸ್ವಲ್ಪ ಪಂಚ್ ಬೇಕು ಅಂದರೆ two thousand R P M ಮೇಲೆ ತೊಗೊಂಡೋದ್ರೆ ಆಯಿತು, ಪಕ್ಕ ಅದರದೊಂದು R P M turbo on ಆದಾಗ ನಮಗೆ ಒಂದು ಪಂಚ್ ಫೀಲ್ ಆಗುತ್ತೆ. ಅಥವಾ ನಿಮಗೆ ಇನ್ನೂ ಏನಂದರೆ ಒಂದು ರೀತಿ ಸಿಟಿಲೂ ಕೂಡ ಓಡಿಸ್ಬೇಕು ಅಂದರೆ ನೋಡಿ, ನಾನು ತುಂಬ ನೀಟಾಗಿ ತುಂಬ ಸ್ಲೋ ಆಗಿ ಓಡಿಸ್ತಾ ಇದ್ದೀನಿ. ಸೊ ಸಿಟಿಲಿ ಓಡಿಸೋಕ್ಕೆ ಈ ಒಂದು ಸ್ಪೀಡ್ ಸಾಕು, ಇಪ್ಪತ್ತು ಮೂವತ್ತೆಲ್ಲ ನಮಗೆ ಸಾಕು ಸಿಟಿಲಿ ಓಡಿಸೋದಕ್ಕೆ. ಸೊ ಅದಕ್ಕೂ ಕೂಡ ಅಷ್ಟೇ, ಆ ಒಂದು ಟರ್ಬೋ ಆನ್ ಆಗದಿದ್ರು ಕೂಡ ನಮಗೆ ಆ ಒಂದು ಮೂವಿಂಗ್ ಇದೆ ಅಂತ ಹೇಳ್ಬೋದು. ಎಲ್ಲೂ ಕೂಡ ಒಂದು ಲ್ಯಾಗ್ ನಂಗೆ ಫೀಲ್ ಆಗ್ತಿಲ್ಲ. ಸೊ ಇವ್ರು ಹೇಳಿದ್ರು ಸಿ ವಿ ಟಿ ನಿಮಗೆ ತುಂಬಾನೇ ಚೆನ್ನಾಗಿದೆ, ನೀವು ಆ ಒಂದು ರಬ್ಬರ್ ಬ್ಯಾಂಡ್ ಎಫೆಕ್ಟ್ ಏನಿದೆ ಅದು ನೀವು ಇದರಲ್ಲಿ ಫೀಲ್ ಮಾಡಲ್ಲ ಅಂತ. ಸೊ ನಾವು ಅದನ್ನ ಟೆಸ್ಟ್ ಮಾಡೋಣ ಅಂತ ನೋಡಿದ್ವಿ. ಆ್ಯಂಡ್ ಟೆಸ್ಟ್ ಮಾಡಿದಾಗ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಆ್ಯಕ್ಚುಲಿ ಅವರು ಸಿ ವಿ ಟಿನ ತುಂಬಾ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ. ಆ್ಯಂಡ್ ಇನ್ನು ಇದರ ಒಂದು ಯಾರೆಲ್ಲ ತಗೋಬೇಕು ಅಂದರೆ ನಿಮಗೆ ಅಫ್ಕೋರ್ಸ್ ನಿಮ್ಮ ಒಂದು budget six point nine lakhs to ಅಥವಾ ಸಿಕ್ಸ್ ಪಾಯಿಂಟ್ ಟೂ ನೈನ್ ಆರರಿಂದ ಒಂದು ಹತ್ತು ಲಕ್ಷ, ಹನ್ನೊಂದು ಲಕ್ಷ ಅಥವಾ ಹನ್ನೆರಡು ಲಕ್ಷ ನಿಮ್ಮದು ಬಜೆಟ್ ಅಂತಿದ್ರೆ ನೀವು ಖಂಡಿತ ಈ ಒಂದು ಗಾಡಿನ ಟೆಸ್ಟ್ ಡ್ರೈವ್ ಮಾಡಿ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಹಳೆ ಕೈಗರ್ ಆ್ಯಕ್ಚುಲಿ ತುಂಬ ಕಡೆ ಇಂಪ್ರೂವ್ ಆಗಬೇಕಿತ್ತು. ಇದು ಆ್ಯಕ್ಚುಲಿ ಅವರು ತುಂಬ ಕಡೆ ಅದನ್ನ ಇಂಪ್ರೂವ್ ಮಾಡಿದ್ದಾರೆ. ಈ ಒಂದು ಗಾಡಿನ ಹಳೆ ಕೈಗರ್ ತೆಗೆದು ಫೇಸ್ ಲಿಫ್ಟ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಪ್ರೈಸ್ ಕೂಡ ಅಷ್ಟೇ, ಪ್ರೈಸ್ ಕೂಡ ರೀಸನಬಲ್, ಪ್ರೈಸ್ ಕೂಡ ನಮಗೆ ರೀಸನಬಲ್ ಆಗಿದೆ. ಸೊ ಹಳೆ ಕೈಗರ್ ಕಂಪೇರ್ ಮಾಡಿದ್ರೆ ಹತ್ತರಿಂದ ಹದಿನೈದು ಸಾವಿರ ಏನೋ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಅಷ್ಟೇ. ಹಾಗಾಗಿ ನಾನು ಹೇಳೋದೇನಂದ್ರೆ ನಿಮಗೆ ಒಂದು ಒಳ್ಳೆ ಒಂದು ಕಾಂಪ್ಯಾಕ್ಟ್ ಎಸ್ ಯು ವಿ ರೀತಿಯ ಅಂತ ಒಂದು ಕಾರ್ ಬೇಕು ನಿಮ್ಮ ಡೈಲಿ ಯೂಸಿಗೆ, ದೂರ ಹೋಗುವಾಗ ನಿಮಗೆ ಬೇಕು ಅಂದರೆ ಖಂಡಿತ ಇದನ್ನ ತಗೋಬೋದು. ಆ್ಯಂಡ್ ಇದಿಷ್ಟು ಈ ಒಂದು ಕಾರ್ ಬಗ್ಗೆ ನಾನು ನೋಡಿದಂಥ ಎಲ್ಲ ವಿಷಯಗಳನ್ನ ಹೇಳಿದ್ದೀನಿ ನಾನು. ಸೊ ವೆಂಟಿಲೇಟೆಡ್ ಸೀಟ್ಸ್ ನನಗೆ ತುಂಬ ಹೆಲ್ಪ್ ಆಗುತ್ತೆ ನೋಡಿ, ಇದು ಆನ್ ಮಾಡ್ಬೋದು. ತ್ರೀ ಲೆವೆಲ್ ಇಂಟೆನ್ಸಿಟಿ ಇದೆ ನಮಗೆ ಅದರಲ್ಲಿ. ಕಾರ್ ಅಡ್ಡ ಆಗ್ತೀರಲ್ಲಪ್ಪ. ಸೊ ನಮಗೆ ತ್ರೀ ಲೆವೆಲ್ ಇಂಟೆನ್ಸಿಟಿ ಇದೆ, ಒಂದು ಚೆನ್ನಾಗಿದೆ ಫೀಲ್ ಇದೆ ನಮಗೆ. ವೆಂಟಿಲೇಟೆಡ್ ಸೀಟ್ಸ್ ಆ್ಯಕ್ಚುಲಿ ಇತ್ತೀಚೆಗೆ ಎಲ್ಲ ಒಂದು ಗಾಡಿಯಲ್ಲಿ ಕೂಡ ಸಿಗುವಂಥದ್ದೇ. Six point two nine lakhs ex ಶೋರೂಮಲ್ಲಿ start ಆಗುವಂಥ ವೇರಿಯಂಟಲ್ಲಿ ನಂಗೆ ಇದೆ ಅಂತ ಅನ್ಸಲ್ಲ, ನಮಗೆ ಟರ್ಬೋದಲ್ಲಂತೂ ಪಕ್ಕ ಸಿಗುತ್ತೆ ನಮಗೆ.
ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ ನಾನು ಹೇಳಿದ್ನಲ್ಲ, ಇದರ ಪ್ರೈಸ್ ನಮಗೆ ex showroom six point two nine lakhs to eleven point two nine lakhs ಇದರ ಟಾಪ್ ಎಂಡ್. ಆ್ಯಂಡ್ ಟರ್ಬೋ ನಮಗೆ ನೈನ್ ಪಾಯಿಂಟ್ ನೈನ್ ಲ್ಯಾಕ್ಸ್, ಹತ್ತು ಲಕ್ಷದಿಂದ ನಮಗೆ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ನಿಮಗೆ ಈ ಒಂದು ಕಾರ್ ಬಗ್ಗೆ ಏನಿಸ್ತಾ ಕಮೆಂಟ್ ಮಾಡಿ. ನೀವೇನಾದರೂ ಈ ಒಂದು ನಾನೇನಾದರೂ ವಿಷಯಗಳೆಲ್ಲಾದ್ರೂ ಈ ಮನುಷ್ಯ ಅಲ್ವಾ, ಸೊ ತಪ್ಪಾಗೋದು ಸಹಜ, ಎಲ್ಲಾದ್ರೂ ಬಿಟ್ಟೋಗಿದ್ರೆ ಏನಾದ್ರು ಬಿಟ್ಟೋಗಿದ್ರೆ ಖಂಡಿತ ನೀವು ನಮಗೆ ಕಮೆಂಟಲ್ಲಿ ಕೇಳಿ, ನಾನು ಖಂಡಿತ ಅದನ್ನ ನಾನು ನಿಮಗೆ ತಿಳಿಸ್ತೀನಿ. ಯಾಕೆಂದ್ರೆ ನಾನೇನಾದ್ರು ಹೇಳೋದು ಬಿಟ್ಟೋಗಿ ನಿಮಗೆ ಆ ಒಂದು ಪಾಯಿಂಟ್ ಬೇಕು ಅಂತಿದ್ರೆ ನನ್ನ ಹತ್ರ ಕೇಳಿದ್ರೆ ಸಾಕು, ನಾನು ಹೇಳ್ಕೊಡ್ತೀನಿ. ಯಾಕೆಂದ್ರೆ ಖಂಡಿತ ನಾನು ಇದನ್ನ ಓಡಿಸಿದ್ದೀನಲ್ಲ, ಸೊ ಹಾಗಾಗಿ ನೀವು ಕೇಳುವಂಥ ವಿಷಯಗಳನ್ನ ನಾನು ಇದರಲ್ಲಿ ಹೇಳ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಹಾಗಾಗಿ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಈ ಒಂದು ಕಾರ್ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ವಿಡಿಯೋಲಿ ಮತ್ತೆ ಸಿಗೋಣ. It's Abhishek Mohandas signing off.